ಎಷ್ಟೊತ್ತಾಯ್ತು ಬಂದು ಕೂತ್ ಮಾತಾಡಿ. ಈ ಎಲ್ಲರೂ ಊಟಕ್ಕೆ ಬಂದಾಗ ತುಂಬ ಹೊತ್ತು ಖಾಲಿ ಪ್ಲೇಟಲ್ಲಿ ಕೂರೋದಿದೆಯಲ್ಲ, ಗುರು ಯಾವಾಗ ಗುರು ಊಟ ತಂದಾಕ್ತಾರೆ ಇವರು ಅಂತ. Let's have ಹಾಗಿದ್ರೆ ಇವತ್ತು ನಮ್ಮ ಶೋನಲ್ಲಿ ಕ್ಯಾಂಡಲ್ ಲೈಟ್ ಶೋ ಇದೆಯಲ್ಲ, ಅವರಿಬ್ಬರಿಗೂ ನಮ್ಮ ಕಡೆಯಿಂದ ಒಂದಷ್ಟು ಊಟ ತಿಂಡಿ ನಿಮಗೆ ನಾನು ಸರ್ವ್ ಮಾಡಿಸಿ ನಿಮ್ಗೆ ಇಷ್ಟ ಆಗಬೇಕು ಅಂತ ಭಾವಿಸ್ತೀನಿ. ಅಪ್ಪಟ ನಾನ್ ವೆಜಿಟೇರಿಯನ್, ಹಾಗಾಗಿ ಅಪ್ಪಟ ವೆಜ್ ಊಟವನ್ನು ಇವತ್ತು ಈ ಕ್ಷಣ ಅವರಿಗೆ ಸರ್ವ್ ಮಾಡಿಸೋರಿದ್ದೀನಿ ನಾನು. ಹಾಂ, please.
Non vegetarian.
Non veg non veg ಹಾಗಾಗಿ Veg.
Is a vegetarian?
S,
ವೆಜಿಟೇರಿಯನಾ ನೀವು? ಅಯ್ಯೋ,
ಸೋನಲ್ ಮುಖ ನೋಡು, ಅಯ್ಯೋ.
ಅದು ಬುಧವಾರ ಇಟ್ಕೊಂಡಿದ್ರೆ ಇಂಟರ್ವ್ಯೂ, ಗುರುವಾರ ಇಟ್ಕೋಬಾರ್ದಾ?
ಹೌದಾ?
ಲೈಫಲ್ಲಿ ಬೆಳಗ್ಗೆ ಎದ್ದು ರಾತ್ರಿ ಮಲಗೋ ತನಕ ನೀವೇನಾದ್ರೂ ವೆಜ್ ಊಟ ಕೊಟ್ರೆ ನಿಮ್ಮನ್ನ ಹೇಟ್ ಮಾಡೋದು ಇವರಿಬ್ರೆ, ಇನ್ಯಾರೂ ಅಲ್ಲ.
ವಾರದಲ್ಲಿ ಐದು ದಿನ ಅದು.
I cannot.
ಹಾ,
ಅದೇನೋ ಗುರು ಹೋಗ್ಲಿ ಉಪ್ಪಿನಕಾಯಿನಾರು ಮಾವಿನಕಾಯಿ ತಿಂತಾರ, ನಿಂಬೆಹಣ್ಣು ತಿಂತಾರ, ಎರಳಿಕಾಯಿ ತಿಂತಾರ ಅಂದ್ರೆ ಹಾ ಸೋನಲ್ಗೆ Prawns Pickle ಹಾಕ್ಬಿಟ್ರೆ ಇನ್ನೂ ಖುಷಿ.
ಸಾಕು.
ಖುಷಿ ಅಲ್ಲ, ಮನೇಲಿ ತಂದಿಟ್ಟಿದ್ದೀನಿ ಪ್ರಾನ್ಸ್ ಪಿಕ್ಕಲ್ನ.
ನೋಡಿದ್ರಾ, ಇದು ಸೋನಲ್ ಯಾವಾಗ್ಲೂ ಅಷ್ಟೇನೆ. ಓಕೆ, ಈ ಒಂದೇನು ಗೊತ್ತಾ, ನಮ್ದು ಕ್ಯಾಂಡಲ್ ಲೈಟ್ ಶೋನಲ್ಲಿ ಆರ್ಡರ್ ನಾನು ಮಾಡ್ತೀನಿ. I will not ask you, ನಾನು ಆರ್ಡರ್ ಮಾಡ್ತೀನಿ, ಸರ್ವ್ ಆಗುತ್ತೆ. ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಅದನ್ನು ನಾನು ಇದು ಮಾಡ್ತೀನಿ. ಅದಕ್ಕೆ.